ನಮಸ್ಕಾರ ರೈತ ಬಾಂಧವರೇ, ನಮ್ಮ ಹೈನುಗಾರಿಕೆಯಲ್ಲಿ ಹಸುಗಳ ಆರೋಗ್ಯ ಅತ್ಯಂತ ಮುಖ್ಯವಾದದ್ದು. ಇಂದು ನಾವು ದನಗಳಲ್ಲಿ ಕಾಣಿಸಿಕೊಳ್ಳುವ ಕೆಲವು ಸಾಮಾನ್ಯ ರೋಗಗಳು, ಅವುಗಳ ಲಕ್ಷಣಗಳು ಮತ್ತು ಕಾರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮ್ಯಾಸ್ಟಿಟಿಸ್ ಅಥವಾ ಕೆಚ್ಚಲು ಬಾವು ಇದು ಹಸುಗಳ ಹಾಲಿನ ಗ್ರಂಥಿಗಳಲ್ಲಿ ಉಂಟಾಗುವ ಉರಿಯೂತ. ಲಕ್ಷಣಗಳು: ಹಾಲಿನಲ್ಲಿ ಬದಲಾವಣೆ ಅಂದರೆ ಹಾಲು ಮೊಸರಾಗುವುದು, ರಕ್ತ ಮಿಶ್ರಿತವಾಗಿ ಬರುವುದು, ಕೆಚ್ಚಲು ಊದುವುದು, ಕೆಚ್ಚಲು ಬಿಸಿಯಾಗುವುದು, ಕೆಚ್ಚಲನ್ನು ಮುಟ್ಟದರೆ ಉರಿ ಅಥವಾ ನೋವು ಇರುತ್ತದೆ. ಕಾರಣಗಳು: ಸ್ವಚ್ಛತೆಯ ಕೊರತೆ, ಹಾಲಿನ ಗ್ರಂಥಿಗಳಿಗೆ ಹಾನಿ, ಬ್ಯಾಕ್ಟೀರಿಯಾ ಸೋಂಕು. ಹೊಟ್ಟೆ ಉಬ್ಬರ, ಹಸುಗಳ ಎಡಭಾಗದ ಹೊಟ್ಟೆ ಊದಿಕೊಳ್ಳುವುದು. ಕಾರಣಗಳು: ಅತಿಯಾದ ಮುಸರೆ ಅಥವಾ ರಾತ್ರಿ ಉಳಿದ ಅನ್ನ, ಮುದ್ದೆ, ಪಾಯಸಗಳಂತಹ ಪದಾರ್ಥಗಳನ್ನು ಮತ್ತು ಬಿಯರ್ ವೇಸ್ಟ್ ಹಾಗೂ ಕೊಳೆತ ತರಕಾರಿಗಳನ್ನು ಹಸುಗಳಿಗೆ ತಿನ್ನಿಸಿದರೆ ಹೊಟ್ಟೆ ಉಬ್ಬರ ಕಾಣಿಸಿಕೊಳ್ಳುತ್ತದೆ. ಹಾಲು ಜ್ವರ ಹಸು ಕರು ಹಾಕಿದ ದಿನದಿಂದ ನಂತರದ ಮೂರು ತಿಂಗಳವರೆಗೂ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತದೆ. ಹಾಲು ಜ್ವರವು ಕ್ಯಾಲ್ಸಿಯಂನ ಕೊರತೆಯಿಂದಾಗಿ ಕಂಡುಬರುತ್ತದೆ. ಲಕ್ಷಣಗಳು: ಮೊದಲ ಹಂತದಲ್ಲಿ ಕಾಲುಗಳಲ್ಲಿ ನಡುಕ ಉಂಟಾಗುತ್ತದೆ, ಹಸುಗೆ ನಿಶ್ಶಕ್ತಿ ಉಂಟಾಗುತ್ತದೆ. ನಂತರದ ಹಂತದಲ್ಲಿ ಹಸುಗಳು ಅಡ್ಡ ಮಲಗಿ ನರಳುತ್ತದೆ. ತಕ್ಷಣ ಚಿಕಿತ್ಸೆ ದೊರೆಯದಿದ್ದರೆ ಸಾವನ್ನಪ್ಪುವ ಸಂಭವವಿರುತ್ತದೆ. ಕಾರಣಗಳು: ಕರು ಹಾಕುವ ಹದಿನೈದು ದಿನ ಮುಂಚೆಯಿಂದ ಹೆಚ್ಚಾಗಿ ಕ್ಯಾಲ್ಸಿಯಂ ಕೊಡುವುದರಿಂದ ಮತ್ತು ಕೆಲವು ಹಾರ್ಮೋನುಗಳ ವ್ಯತ್ಯಾಸದಿಂದ ಹಾಗೂ ಕರು ಹಾಕಿದ ತಕ್ಷಣ ಸಂಪೂರ್ಣ ಹಾಲು ಕರೆಯುವುದರಿಂದ ಕಾಣಿಸಿಕೊಳ್ಳುತ್ತದೆ. ಚರ್ಮಗಂಟು ರೋಗ ಅಥವಾ ಲಂಪಿ ಸ್ಕಿನ್ ಡಿಸೀಸ್ ಒಂದು ವೈರಸ್ನಿಂದ ಹರಡುವ ಕಾಯಿಲೆ. ಲಕ್ಷಣಗಳು: ಅತಿಯಾದ ಜ್ವರ, ಚರ್ಮದ ಮೇಲೆ ಗೋಲಾಕಾರದ ಗಂಟುಗಳು, ಕಾಲು ಮತ್ತು ಸ್ನಾಯುಗಳಲ್ಲಿ ಊತ, ಕುಂಟುವುದು ಮತ್ತು ಹಾಲಿನ ಉತ್ಪಾದನೆಯಲ್ಲಿ ಕುಂಠಿತವಾಗುತ್ತದೆ. ಕಾರಣಗಳು: ರೋಗಬಾಧಿತ ಹಸುಗಳ ಮೇಲೆ ಕೂತ ಕೂತ ಸೊಳ್ಳೆ, ನೊಣ, ಉಣ್ಣೆಗಳು ಆರೋಗ್ಯವಂತ ಹಸುವಿನ ಮೇಲೆ ಕೂತಾಗ ಈ ರೋಗ ಹರಡುತ್ತದೆ. ಕಾಲುಬಾಯಿ ರೋಗ ಅಥವಾ ಗೆರಸಲು ಕಾಯಿಲೆ ಅಥವಾ ಎಫ್ಎಂಡಿ ಆಪ್ತ ವೈರಸ್ನಿಂದ ಕಾಲು ಬಾಯಿ ರೋಗ ಉಲ್ಬಣಗೊಳ್ಳುತ್ತದೆ ಮತ್ತು ಇದೊಂದು ಸಾಂಕ್ರಾಮಿಕ ಕಾಯಿಲೆ. ಲಕ್ಷಣಗಳು: ಬಾಯಿ, ಮೂಗಿನ ಹೊಳ್ಳೆ, ನಾಲಿಗೆ ಮತ್ತು ಕೆಚ್ಚಲಿನಲ್ಲಿ ಹುಣ್ಣು, ಗಾಯಗಳಾಗುತ್ತವೆ. ಅತಿಯಾದ ಜ್ವರ, ಜೊಲ್ಲು ಸೋರುತ್ತದೆ, ಗೊರಸುಗಳ ಮಧ್ಯೆ ಗಾಯಗಳಾಗಿ ಹುಣ್ಣುಗಳು ಕಾಣಿಸಿಕೊಳ್ಳುತ್ತವೆ. ಮೇವನ್ನು ತಿನ್ನುವುದಿಲ್ಲ. ಕಾರಣಗಳು: ಈ ಕಾಯಿಲೆ ಗೊರಸುಗಳನ್ನು ಹೊಂದಿರುವ ಹಸು, ಎಮ್ಮೆ, ಕುರಿ, ಮೇಕೆ ಮತ್ತು ಹಂದಿಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ತಡೆಗಟ್ಟುವಿಕೆ ಮತ್ತು ಮುನ್ನೆಚ್ಚರಿಕೆಗಳು: ಈ ರೋಗಗಳನ್ನು ತಡೆಗಟ್ಟಲು ಸ್ವಚ್ಛತೆ, ಸರಿಯಾದ ಆಹಾರ, ಲಸಿಕೆಗಳು ಮತ್ತು ನಿಯಮಿತ ಪಶುವೈದ್ಯ ತಪಾಸಣೆ ಅತ್ಯಗತ್ಯ. ಯಾವುದೇ ರೋಗದ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಪಶುವೈದ್ಯರನ್ನು ಸಂಪರ್ಕಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತದೆ ಎಂದು ಭಾವಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ವಿಷಯದ ಬಗ್ಗೆ ವಿಡಿಯೋ ಬೇಕು ಎಂದು ಕಮೆಂಟ್ ಮಾಡಿ ತಿಳಿಸಿ.